ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು.
ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಒಂದು ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ. ಇದು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ, ಶ್ರೀ ಲಕ್ಷ್ಮೀಕಾಂತ್ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಹೆಬ್ಬಾಳದಲ್ಲಿ ಇರ್ತಕ್ಕಂಥದ್ದು, ಇನ್ಫೋಸಿಸ್ ಹತ್ರ. ಈ ಒಂದು ದೇವಸ್ಥಾನದಲ್ಲಿ ವೀಕ್ಷಕರೇ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾದಂಥ ಮಾಣಿಕ್ಯ ಸಿನಿಮಾ ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾದಂಥ ಒಡೆಯ ಸಿನಿಮಾದ ಒಂದು ಸಾಂಗ್ ಕ್ಲಿಪ್ಗಳು ಈ ಒಂದು ಜಾಗದಲ್ಲಿ ಶೂಟಿಂಗ್ಸ್ ಆಗಿದೆ. ಈಗ ದೇವಸ್ಥಾನನ ಇನ್ನೂ ಅಚ್ಚುಕಟ್ಟಾಗಿ ತುಂಬ ಆಲ್ಟ್ರೇಷನ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಗೋಪುರ ಎಲ್ಲ ಹಾಗೇ ಇದೆ. ಆ ಬೋರ್ಡ್ ಒಂದು ತೆಗೆದಿದ್ದಾರೆ ನೋಡಿ. ಜೀವ ಜೀವ ಆ ಒಂದು ಸಾಂಗ್ದು ಕ್ಲಿಪ್ ಇದು. ಇಲ್ಲಿ ಮುಂದ್ಗಡೆ ಅವರು ಡ್ಯಾನ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಸಹ ಕಲಾವಿದರುಗಳೆಲ್ಲ. ಇದೇ ಒಂದು Shooting spot ವೀಕ್ಷಕರೇ. ಹಾಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಒಡೆಯ ಸಿನಿಮಾದಲ್ಲಿ ಏ ಒಡೆಯ ಬಾ ಒಡೆಯ ಒಂದು ಸಾಂಗ್ನ ಫಸ್ಟ್ನೇ ಒಂದು ಕ್ಲಿಪ್ಪು ಇದೇ ಒಂದು ಜಾಗದಲ್ಲೇ ದೇವಸ್ಥಾನದಲ್ಲೇ ಆಗಿರ್ತಕ್ಕಂಥದ್ದು. ನಮ್ಮ ದರ್ಶನ್ ಸರ್ದು, ಮೈಸೂರಿನವರು ಮೈಸೂರಲ್ಲೇ ಆ ಒಂದು ಎಂಟ್ರಿ ಸೀನ್ನ ತಗೊಂಡಿದ್ದಾರೆ. ಹಾಗೆ ಒಳಗಡೆ ಹೋಗ್ತಾ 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 ಇನ್ನೂ ಕ್ಲಿಪ್ ಸಿಗುತ್ತೆ. ಇದೂ ಒಡೆಯ ಸಿನಿಮಾದೇ ಲಾಸ್ಟು ಸಾಂಗ್ನಲ್ಲಿ ಲಾಸ್ಟ್ನೇ ದೃಶ್ಯ ಬರ್ತಾ ಇರ್ತಕ್ಕಂಥದ್ದು. ಇದು ಹೋಟೆಲ್ಲು, ಫೈವ್ ಸ್ಟಾರ್ ಒಂದು ಹೋಟೆಲ್ಲು, ತ್ರೀ ಸ್ಟಾರ್ ಇರಬೇಕದು. ಹಾಗೆ ಇಲ್ಲಿಂದ ಒಳಗಡೆ ಹೋದ ತಕ್ಷಣ ನೋಡಿ, ಇಲ್ಲಿ ರವಿ ಸರು ಸುದೀಪ್ ಸರ್ ಅವರು ಎಂಟ್ರಿ ಆಗ್ತಾ ಇರ್ತಕ್ಕಂಥ ಒಂದು ಕ್ಲಿಪ್ನ ನಿಮಗೆ ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಈಗಲೂ ಹಾಗೇ ಇದೆ. ಇದು ಮಾತ್ರ ಮೇಲ್ಗಡೆ ಹಂಚುಗಳೆಲ್ಲ ಹಾಕಿದ್ದಾರೆ. ಇಲ್ಲಿಂದ ಒಳಗಡೆಗೆ ಹೋಗಿ ಒಳಗಡೆ ದೇವ್ರ ದರ್ಶನನೂ ಮಾಡ್ತಕ್ಕಂಥದ್ದು, ಆರತಿ ಆ ಒಂದು ಫ್ರೇಮ್ನ ನಿಮಗೆ ಮ್ಯಾಚ್ ಮಾಡ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇರ್ತಕ್ಕಂಥ ಒಂದು ಕ್ಲಿಪ್ ಸಿಗುತ್ತೆ ನೋಡಿ. ರವಿ ಸರು, ಸುದೀಪ್ ಸರು ಮತ್ತೆ ವರಲಕ್ಷ್ಮಿ ಅವರೆಲ್ಲ ಬರ್ತಾ ಇರ್ತಕ್ಕಂಥದ್ದು. ಆ ಒಂದು ವಿಗ್ರಹ ಕೈ ಮುಗಿದು ಆರತಿನ ತಗೊಳ್ಳುವಂತ ಒಂದು ಫ್ರೇಮ್ ಕೂಡ ನಿಮಗೆ ಮ್ಯಾಚ್ ಆಗುತ್ತೆ. ಅದು ಇದೇ ದೇವಸ್ಥಾನದ ಒಳಭಾಗ ನೋಡಿ. ಆ ದೇವ್ರದ್ದು ಹಾಗೆ ಫ್ರೇಮ್ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಆ ಇದೇ ಒಂದು ಜಾಗದಲ್ಲೇ ಈ ಒಂದು ಹಾಡಿನ ಚಿತ್ರೀಕರಣ ಆಗಿರ್ತಕ್ಕಂಥದ್ದು. ಕಂಪ್ಲೀಟ್ ಈ ಒಂದು ಸಾಂಗು ಅರ್ಧ ಇದೇ ಜಾಗದಲ್ಲಾಗಿದೆ, ಈ ದೇವಸ್ಥಾನ ಸುತ್ತಮುತ್ತ ದೇವಸ್ಥಾನದ ಒಳಭಾಗ. ಇನ್ನೊಂದು ಅರ್ಧ ಭಾಗ ಔಟ್ ಸೈಡು ಮಾಡ್ಕೊಂಡಿದ್ದಾರೆ. ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು ಈ ಒಂದು ಫ್ರೇಮು ನಿಮಗೆ ಮ್ಯಾಚ್ ಆಗುತ್ತೆ. ಇವರೆಲ್ಲ ನಡ್ಕೊ ಬರ್ತಾ ಇರ್ತಕ್ಕಂಥದ್ದು ಮತ್ತು ದೇವ್ರನ್ನ ಎತ್ತುತ್ತಾ ಇರ್ತಕ್ಕಂಥದ್ದು ಅದೆಲ್ಲ ಇದೇ ಒಂದು ಜಾಗದಲ್ಲಾಗಿರೋದು. ಈಗ ಆ ಕಡೆ ಎಲ್ಲ ಮದುವೆ ಮಂಟಪ ಇತ್ತು. ಈಗ ಶ್ರೀ ಬಾಲಗಂಗಾಧರ ಸ್ವಾಮಿ ಅದನ್ನ ಸಮುದಾಯ ಭವನದ್ದು ಮಾಡಿದ್ದಾರೆ ಮದುವೆ. ನಮ್ಮ ಸಿಸ್ಟರ್ ಮದುವೆ ಕೂಡ ಇದೇ ಒಂದು ದೇವಸ್ಥಾನದಲ್ಲೇ ಆಗಿದ್ದು. ಈಗ ಪಕ್ಕದಲ್ಲಿ ಹೋಟ್ಲೆಲ್ಲ ಆಗಿದೆ.
ಈ ಒಂದು ಲೊಕೇಶನ್ ಇರ್ತಕ್ಕಂಥದ್ದು ನಮ್ಮ ಮೈಸೂರಿನಲ್ಲಿರ್ತಕ್ಕಂಥ ಹೆಬ್ಬಾಳದಲ್ಲಿ ಇನ್ಫೋಸಿಸ್ಗೆ ಹೋಗ್ಬೇಕಾದ್ರೆ ಹಾಗೂ ಎಲ್ ಎನ್ ಟಿಗೆ ಹೋಗ್ಬೇಕಾದ್ರೆ ಅಲ್ಲೇ ಹತ್ರದಲ್ಲೇ ಇರ್ತಕ್ಕಂಥದ್ದು. ಇನ್ಫೋಸಿಸ್ಗೆ ಒಂದು ಐನೂರು ಮೀಟರ್ ಆಗುತ್ತೆ. ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಅಂತ ನೀವು ಟೆಂಪಲ್ ಅಂತ ಹಾಕಿದ್ರೆ ಆ ಲೊಕೇಶನ್ ನಿಮಗೆ ತೋರಿಸುತ್ತೆ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ನೆಕ್ಸ್ಟು ಮುಂದಿನ ಚಿತ್ರದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.